ಇದ್ದಾಗ ನನಗೇನು ಮಾಡಿದ್ರೆ ಯಾರಿಗೆ ಗೊತ್ತಾಗತ್ತೆ? ನಾನೇ ನಾಲ್ಕು ಗೋಡೆ ಮುಂದೆ ಮಧ್ಯೆ ಅನುಭವಿಸ್ತಾ ಇದ್ದೆ.
ಹ್ಮ್.
ಸೊ ಹಂಗಾಗಿ ನನ್ನ ಪ್ರತಿ ಆ್ಯಕ್ಷನ್ ತೊಗೊಳಕ್ಕೆ ಪ್ರತಿ ಸಲನೂ ಡಿಸೈಡ್ ಆಗಿದ್ದಾಗಲೂ ಕೂಡ ಅವನು ಬಂದು ಬಂದು ತಡೆದಿದ್ದಾನೆ.
ಹ್ಮ್. ಇನ್ನೊಂದು ಕೊಲೆ ಬೆದರಿಕೆ ಅಂತ ಹೇಳಿದ್ರಲ್ಲ, ಕೊಲೆ ಬೆದರಿಕೆ ಏನಕ್ಕೆ ಹಾಕ್ಬೇಕು ಅವ್ರು ನಿಮ್ಮ ಮೇಲೆ ಅಂತ?
ವಿಷಯ ಹೇಳಿದ್ರೆ ಅವನದು ಮರ್ಯಾದೆ ಹೋಗುತ್ತಲ್ಲ.
ಹ್ಮ್.
ಈಗಲೂ ಕೂಡ ಅವನು ಕ ಜೈಲಿಗೆ ಹೋಗ್ತಾನೆ ಅಂತ ಗೊತ್ತಾದಾಗಲೇ ಅವ್ನು ನಂಗೆ ಹೇಳಿದ್ದ, ನಾನು ಏನಾರ ಆಚೆ ಬಂದರೆ ಮಾತ್ರ ಮತ್ತೆ ನಾನು ಜೈಲಿಗೆ ಪರ್ಮನೆಂಟಾಗಿ ಹೋಗ್ತೀನಿ ಅಂತ ಗೊತ್ತಾದರೆ ನಿನ್ನನ್ನು ಕೊಲೆ ಮಾಡಿಬಿಟ್ಟೆ ಹೋಗ್ತೀನಿ, ಹೆಂಗಿರೂ ಹೋಗೋದು ಹೋಗ್ತೀನಿ, ನಿನ್ನ ಕೊಲೆ ಮಾಡಿ ಹೋಗ್ತೀನಿ ಅಂತ ಹೇಳಿದ್ದ.
ಹ್ಮ್. ಹ್ಮ್. ಹ್ಮ್.
ಮತ್ತು ಆ ಬೆದರಿಕೆಗಳು ತುಂಬ ಇದ್ದಾವೆ. ಅಯ್ಯೋ, ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿ. ಮತ್ತು ಇನ್ನೊಂದು, ನಾನು ಏನೇ ಹೇಳಿಕೆಗಳನ್ನ ಕೊಡ್ತಿದ್ರು ಅದಕ್ಕೆ ಸಾಕ್ಷಿಗಳಿದ್ದಾವೆ.
ಹ್ಮ್.
ಸಾಕ್ಷಿ ಇಲ್ಲದ ಹೇಳಿಕೆಗಳನ್ನು ಯಾವುದನ್ನು ನಾನು ಕೊಡ್ತಾ ಇಲ್ಲ.
ಹ್ಮ್. ಇನ್ನೊಂದೇನಂದ್ರೆ ನೀವು ಲಿವಿಂಗ್ ಟುಗೆದರಲ್ಲಿ ಇದ್ರಿ ಅಂತ ಹೇಳ್ತಾರೆ, ಹೌದಾ?
ಲಿವಿಂಗ್ ಟುಗೆದರ್ ಅಲ್ಲ ಅದು, ಫಾಲ್ಸ್ ಪ್ರಾಮಿಸ್.
ಹ್ಮ್. ಹ್ಮ್.
ಡೈವರ್ಸ್ ಕೊಡ್ತೀನಿ, ಮದುವೆ ಆಗ್ತೀನಿ ಅಂತ ಅಂದಿದ್ದಕ್ಕೆ ಸುಮ್ಮನೆ.